Hi hello everyone, suddi saviruchi ಚಾನಲ್ಗೆ ಸ್ವಾಗತ. ಸದ್ಯ ಎಲ್ಲೆಡೆ Bigg Boss 11ನೇ ಸೀಸನ್ನ ಟಾಕ್. ಅದರಲ್ಲೂ ಹನುಮಂತು ವಿನ್ ಆಗಬೇಕು ಎಂದು ಎಷ್ಟೋ ಅಭಿಮಾನಿಗಳ ಆಸೆ. ಉತ್ತರ ಕರ್ನಾಟಕದ ಹುಡುಗ Bigg Boss ಕಪ್ ಗೆದ್ರೆ ಖುಷಿ ಅಂತಿದ್ದಾರೆ ಜನ. ಹಾಗಾದರೆ ಹಾವೇರಿ ಹೈದನ ಮೇಲೆ ಜನರಿಗ್ಯಾಕೆ ಇಷ್ಟೊಂದು ಒಲವು? ಅದಕ್ಕೆ ಕಾರಣ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ suddi saviruchi ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಹಾವೇರಿ ಹೈದ ಹಳ್ಳಿ ಹುಡುಗ ಗಾಯಕ ಹನುಮಂತು ಹಾಡಿನ ಮೂಲಕ ಕರುನಾಡ ಜನತೆಯ ಮನಸ್ಸು ಕದ್ದಿದ್ದರು. ಈಗ ತಮ್ಮ ಮುಗ್ಧತೆಯಿಂದ ರಾಜ್ಯದ ಜನರ ಮನಸ್ಸಿನಲ್ಲಿ ಮನೆ ಮಾಡಿದ್ದಾರೆ. ಹನುಮಂತು ಆಟಕ್ಕೂ ಸೈ, ಮನರಂಜನೆಗೂ ಸೈ, ತಾಳ್ಮೆಗೂ ಸೈ ಎನಿಸಿಕೊಂಡಿದ್ದಾರೆ. ಅದರಲ್ಲೂ ತಮ್ಮ ಒಳ್ಳೆಯ ಮನಸ್ಸು, ಮುಗ್ಧತೆಯಿಂದ ಪ್ರೀತಿ ಹೆಚ್ಚಿಸಿಕೊಂಡಿದ್ದಾರೆ. ಎಲ್ಲೆಡೆ ಹನುಮಂತು ವಿನ್ ಆಗಬೇಕು ಎಂಬ ಕೂಗು ಕೇಳಿ ಬರ್ತಿದೆ. ಹೌದು, ಬರುವ ಶನಿವಾರ ಮತ್ತು ಭಾನುವಾರ Bigg Boss ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಕಪ್ ಯಾರು ಗೆಲ್ತಾರೆ ಎನ್ನುವ ಕುತೂಹಲವೂ ಇದೆ. ಆದರೆ ರಾಜ್ಯದ ಜನರ ಆಸೆ ಮಾತ್ರ ಹನುಮಂತು ಕಪ್ ಗೆಲ್ಲಬೇಕು ಎನ್ನುವುದು. Bigg Boss ಮನೆಯಲ್ಲಿ ಆಟದ ಜೊತೆಗೆ ವ್ಯಕ್ತಿತ್ವ ಸಹ ಬೇಕಾಗುತ್ತದೆ. ಜೊತೆಗೆ ಮನರಂಜನೆಯೂ ಬೇಕಾಗುತ್ತದೆ, ಪ್ರಾಮಾಣಿಕತೆಯೂ ಇರಬೇಕು. ಹನುಮಂತು ಆಟ ಅಂತ ಬಂದರೆ ಎಲ್ಲ ಘಟಾನುಘಟಿಗಳನ್ನು ಹಿಂದಿಕ್ಕಿ ಆಟ ಗೆಲ್ತಾರೆ. ಇನ್ನು ಹಾಡಿನ ಮೂಲಕವೇ ಜನರಿಗೆ ಮನರಂಜನೆ ನೀಡ್ತಾರೆ. ವ್ಯಕ್ತಿ ಅಂತ ಬಂದರೆ ಅದರಲ್ಲೂ 100ಕ್ಕೆ 100 ಒಳ್ಳೆಯ ಮನುಷ್ಯ. ಅದಕ್ಕೆ ಜನರಿಗೆ ಇಷ್ಟ ಆಗ್ತಿದ್ದಾರೆ. ಬಂದ ಎರಡನೇ ವಾರದಲ್ಲಿ ಕಪ್ ಗೆದ್ದೆ ಎಂದು ಹನುಮಂತು ಹೇಳಿದ್ದಾರೆ. ಹೌದು, 11ನೇ ಸೀಸನ್ ಮೊಟ್ಟ ಮೊದಲ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಹನುಮಂತುಗೆ. ಹೌದು, ಕಿಚ್ಚ ಸುದೀಪ್ ವೀಕೆಂಡ್ನಲ್ಲಿ ಸ್ಪರ್ಧಿಗಳಿಗೆ ಬುದ್ಧಿ ಹೇಳಿ ಉತ್ತಮ ಆಡಿದವರಿಗೆ ಕಿಚ್ಚನ ಚಪ್ಪಾಳೆ ನೀಡ್ತಾರೆ. ಆದರೆ 3 ವಾರ ಆದರೂ ಯಾರಿಗೂ ಚಪ್ಪಾಳೆ ಕೊಟ್ಟಿರಲಿಲ್ಲ. ಅದು ಸಹ ನಮ್ಮ ಹಳ್ಳಿ ಹೈದ ಹನುಮಂತುಗೆ ಸಿಕ್ಕಿದ್ದು. ಅದಕ್ಕೆ ಹನುಮಂತು ನಾನು ಕಿಚ್ಚನ ಚಪ್ಪಾಳೆ ಪಡೆದಾಗಲೇ ಕಪ್ ಗೆದ್ದೆ ಎಂದು ಹೇಳಿದ್ದಾರೆ. ಇದು ನಮ್ಮ ಹನುಮಂತನ ದೊಡ್ಡ ಗುಣ. ಇನ್ನು ಹನುಮಂತು ಜೀ ಕನ್ನಡ ವಾಹಿನಿಯಲ್ಲಿ ಸರಿಗಮಪ ರಿಯಾಲಿಟಿ ಶೋ ಮೂಲಕ ಕರುನಾಡಿನ ಜನತೆಗೆ ಪರಿಚಯವಾದರು. ಹಾವೇರಿ ಜಿಲ್ಲೆಯ ಚಿಲ್ಲೂರ್ ಬಡ್ನಿ ಗ್ರಾಮದ ಹನುಮಂತು ಮೂಲತಃ ಕುರಿಗಾಯಿ. ತನ್ನ ಸುಮಧುರವಾದ ಕಂಠದಿಂದಲೇ ಫೇಮಸ್ ಆದವರು. ಅದಲ್ಲದೆ ಹಾಡಿನ ಮೂಲಕ ಜನರ ಮೋಡಿ ಮಾಡಿದ್ದರು. ಆಡುವುದು ಮಾತ್ರವಲ್ಲ, ಡ್ಯಾನ್ಸ್ಗೂ ಸೈ ಎಂದು DKDಯಲ್ಲಿ ಸ್ಪರ್ಧಿಯಾಗಿ ಗಮನ ಸೆಳೆದಿದ್ದರು. ಅಲ್ಲದೆ ಭರ್ಜರಿ ಬ್ಯಾಚುಲರ್ಸ್ನಲ್ಲೂ ಸ್ಪರ್ಧಿಯಾಗಿ ಕಾಣಿಸಿಕೊಂಡ್ರು. ಎಲ್ಲ ಕಡೆ ಮೋಡಿ ಮಾಡಿ ಹನುಮಂತು ಬಿಗ್ ಬಾಸ್ನಲ್ಲೂ ಮನ್ನಣೆ ಪಡೆದಿದ್ದಾರೆ. ಹನುಮಂತನೇ ಕಪ್ ಗೆಲ್ಲಬೇಕು ಎನ್ನುವುದು ಹಲವರ ಆಸೆ. ನಿಮ್ಮ ಆಸೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thank you all. ಮತ್ತೆ ಸಿಗ್ತೀನಿ.